16 ವರ್ಷ ಗಂಡ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ, ಆದ್ರೂ ಅವರನ್ನ ನಾನು ಬಿಡಲಿಲ್ಲ. ನಟಿ sapna deekshith. ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ನಟಿ sapna deekshith ಮತ್ತು ಅವರ ಪತಿ ಅಶ್ವಿನ್ ಅವರು ಸ್ಮಾರ್ಟ್ ಜೋಡಿ ಎಂಬ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರು. ಅಲ್ಲಿ ಅವರ ಪತಿ ಕೆಲಸಕ್ಕೆ ಹೋಗ್ತಿಲ್ಲ ಎಂಬ ವಿಚಾರವನ್ನ ಸಪ್ನಾ ಹೇಳಿದ್ರು. ಇದೀಗ ಅಂತಹ ಸಮಯದಲ್ಲೂ ತಮ್ಮ ಪತಿಯನ್ನ ಸಪ್ನಾ ಅವರು ಯಾಕೆ ಬಿಟ್ಕೊಡ್ಲಿಲ್ಲ ಅನ್ನೋದ್ರ ಬಗ್ಗೆ ಮುಕ್ತವಾಗಿ ಮಾತಾಡಿದ್ದಾರೆ. ಸಪ್ನಾ ಅವರ ಪತಿ ಅಶ್ವಿನ್ ಅವರಿಗೆ ಹೇಗೆ ಕೆಲಸ ಸಿಕ್ತು ಎಂಬುದರ ಬಗ್ಗೆ ಮಾತನಾಡಿ, ಶೈಲಮ್ಮ ಅನ್ನೋರು ನನಗೆ ತುಂಬಾ ಪರಿಚಯಸ್ಥರು, ನಿಮ್ಗೆ ತುಂಬಾ ಜನ ಪರಿಚಯ ಇದ್ದಾರೆ ಅಲ್ವಾ, ನನ್ ಗಂಡನಿಗೆ ಒಂದ್ ಕೆಲಸ ಕೊಡಿಸಿ ಪ್ಲೀಸ್ ಅಂತ ಕೇಳ್ಕೊಂಡಿದ್ದೆ. ಬೇರೆ ಎಲ್ಲೋ ಯಾಕೆ, ನಮ್ಮ ಕಂಪನಿಯಲ್ಲೇ ಕೆಲಸ ಇದೆ ಅಂತ ಕೇಳಿದ ತಕ್ಷಣ ನನ್ ಗಂಡನಿಗೆ ಕೆಲಸ ಕೊಟ್ರು. ಈಗ್ಲೂ ನನ್ ಗಂಡ ಅಲ್ಲೇ ಕೆಲಸ ಮಾಡ್ತಿದ್ದಾರೆ ಎಂದಿದ್ದಾರೆ ನಟಿ ಸಪ್ನಾ. ಈಗ ಸಪ್ನಾ ಅವರ ಪತಿ ಕೆಲಸ ಮಾಡ್ತಿದ್ದಾರೆ, ಆದ್ರೆ ಕಳೆದ 16 ವರ್ಷದಿಂದ ಕಂಟಿನ್ಯೂ ಆಗಿ ಕೆಲಸ ಮಾಡ್ತಿರ್ಲಿಲ್ಲ. ಈ ಬಗ್ಗೆ ಮಾತನಾಡಿದ ಸಪ್ನಾ ಅವರು, 16 ವರ್ಷದಲ್ಲಿ ಕೆಲಸದ ವಿಚಾರದಲ್ಲಿ ನನ್ನ ಗಂಡನಿಗೆ ಕನ್ಸಿಸ್ಟೆನ್ಸಿ ಇರಲಿಲ್ಲ. ಒಂದ್ ವರ್ಷ ಹೋಗ್ತಾ ಇದ್ರು, ಮತ್ತೆ ಬ್ರೇಕ್ ತೆಗೆದುಕೊಳ್ತಾ ಇದ್ರು. ಇದೇ ವಿಚಾರಕ್ಕೆ ನಾನು ಗಲಾಟೆ ಮಾಡ್ತಿದ್ದೆ. ನಾನು ನನ್ನ ಗಂಡನ ಬಗ್ಗೆ ಮಾತನಾಡಿದೆ ಅಂತ ತುಂಬಾ ಜನ ನೆಗೆಟಿವ್ ಆಗಿ ಮಾತಾಡ್ತಿದ್ರು. ನಾನು ಮಾತನಾಡಿದೆ ಎಂಬ ಕಾರಣಕ್ಕೆ ನಾನು ಅವರನ್ನ ಬಿಡ್ಲಿಲ್ಲ. ಕಷ್ಟಾನೋ ಸುಖಾನೋ ನಾನು ಅವ್ರ ಜೊತೆಗಿದ್ದೀನಿ, ಇದನ್ನ ಯಾಕೆ ಜನ ಸ್ವೀಕರಿಸುವುದಿಲ್ಲ ಅಂತ swapna deekshith ಇತ್ತೀಚೆಗೆ ಮಾಧ್ಯಮವೊಂದಕ್ಕೆ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.